ಕಾಫಿ ನಾಡಿನಲ್ಲಿ ಹೃದಯಾಘಾತಕ್ಕೆ ಎರಡು ಬಲಿ. ಮೂಡಿಗೆರೆ ಸರ್ಕಾರಿ ಆಸ್ಪತ್ರೆಗೆ ತೆರಳುವ ಮಾರ್ಗ ಮಧ್ಯ ಹೃದಯಾಘಾತ. ಮನೆಯಲ್ಲೇ ಹೃದಯಾಘಾತದಿಂದ ಕುಸಿದು ಬಿದ್ದು ಸಾವನ್ನಪ್ಪಿದ ಸುಮಿತ್ರೇಗೌಡ. ಚಿಕ್ಕಮಗಳೂರು ಕಾಫಿ ನಾಡಿನಲ್ಲಿ ಹೃದಯಾಘಾತದಿಂದ ಸಾವನ್ನಪ್ಪಿರುವ ಸಂಖ್ಯೆ ಜಿಲ್ಲೆಯ ಜನರಲ್ಲಿ ಭಯ ಮತ್ತು ಆತಂಕವನ್ನ ಉಂಟು ಮಾಡಿದೆ. ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕಿನಲ್ಲಿ ಒಂದೇ ದಿನ ಇಬ್ಬರು ಬಲಿ ಪಡೆದ ಹಾರ್ಟ್ ಅಟ್ಯಾಕ್. ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕಿನ ಬೆಳಗೋಡು ಗ್ರಾಮದ ನಿವಾಸಿ ಮೀನಾಕ್ಷಿ ಇಪ್ಪತ್ತೊಂಬತ್ತು ವರ್ಷ ಹಾಗೂ ಎಪ್ಪತ್ತೈದು ವರ್ಷದ ವೃದ್ಧ ಹೃದಯಾಘಾತದಿಂದ ಮೃತಪಟ್ಟಿದ್ದಾರೆ. ಬೆಳಗೋಡು ಗ್ರಾಮದ ಕೂಲಿ ಕೆಲಸ ಮಾಡುತ್ತಿದ್ದ ಮೀನಾಕ್ಷಿ ಇಪ್ಪತ್ತೊಂಬತ್ತು ವರ್ಷ ಮೂರು ದಿನದ ಹಿಂದೆ ಜ್ವರ ಕಾಣಿಸಿಕೊಂಡು ಎದೆ ಉರಿ ಎಂದ ತಕ್ಷಣ ಆಸ್ಪತ್ರೆಗೆ ಕರೆದುಕೊಂಡು ಹೋದಾಗ ವೈದ್ಯರು ಮೃತಪಟ್ಟಿದ್ದಾರೆ ಎಂದು ತಿಳಿಸಿದ್ದಾರೆ. ಬಿ ಹೊಸಳ್ಳಿ ಗ್ರಾಮದ ನಿವಾಸಿ ಸುಮಿತ್ರೇಗೌಡ ಎಪ್ಪತ್ತೈದು ವರ್ಷ ಮನೆಯಲ್ಲಿ ಕುಸಿದು ಬಿದ್ದು ಹೃದಯಾಘಾತದಿಂದ ಸಾವನ್ನಪ್ಪಿರುತ್ತಾರೆ. ಮೂಡಿಗೆರೆ ತಾಲೂಕಿನಲ್ಲಿ ಒಂದೇ ದಿನ ಇಬ್ಬರನ್ನು ಬಲಿ ಪಡೆದ ಹಾರ್ಟ್ ಅಟ್ಯಾಕ್ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ.
ಮೊನ್ನೆಯಿಂದ ಬರೀ ಜ್ವರ, ಮೂರು ದಿನದಿಂದ ಜ್ವರ ಅಂತ ಅಷ್ಟೇ ಆಯಿತು. ನಿನ್ನೆ ಚೆನ್ನಾಗಿದ್ಲು, ಮೊನ್ನೆ ನಿನ್ನೆ ಎಲ್ಲ ಚೆನ್ನಾಗಿದ್ಲು. ಆದಮೇಲೆ ಸಂಜೆ, ನಿನ್ನೆ ಸಂಜೆ ಬರೀ ಮಧ್ಯಭಾಗ ಅಷ್ಟೇ ಉರಿ ಅಂತ ಹೇಳಿ ಕರ್ಕೊಂಡು ಬಂದ್ವಿ, ರಿಲೇಟಿವ್ ಗಾಡಿಯಲ್ಲೇ ಕರ್ಕೊಂಡು ಬಂದ್ವಿ. ಅಷ್ಟೊತ್ತಿಗೆ ಅಲ್ಲಿಂದ ಬರಬೇಕಾದ್ರೆ ಇಲ್ಲಿ ಡೆತ್ ಅಂತ ಆಯಿತು.
ಏನು ಕೆಲಸ?
ಕೂಲಿ ಕೆಲಸ ಮಾಡ್ತಾಳೆ ಅವಳು.
ಯಾವ ಊರು?
ಭಾರತಿ ಬೇಲ್ ಬೆಳಗೋಡು.
ಬೆಳಗಡೆ. ಏನು ಹೆಸರು?
ಮೀನಾಕ್ಷಿ.
ನೀವೇನಾಗಬೇಕು ಅವರಿಗೆ?
ತಂಗಿ.
ತಂಗಿನಾ?
ಹಾಂ,
ಹಾಂ ಹಾಂ. ನೀವು ಎಷ್ಟು ಜನ ಮಕ್ಕಳು ನೀವು?
ಐದು ಜನ
ಅಪ್ಪ ಅಮ್ಮ?
ಇದ್ದಾರೆ.
ಹಾಂ ಹಾಂ. ಏನು ಎಲ್ಲ ಕೂಲಿ ಕೆಲಸ ಮಾಡ್ಕೊಂಡು.
ಹಾಂ, ಎಲ್ಲ ಕೂಲಿ ಕೆಲಸನೇ.
ನಿನ್ನೆ ಎಷ್ಟೊತ್ತಿಗೆ ಆಗಿದೆ? ಎಷ್ಟೊತ್ತಿಗೆ ಅದು?
ನಿನ್ನೆ ಒಂದು ಆರೂವರೆಗೇನೋ ಎದೆ ನೋವು ಅಂತ ಅಷ್ಟೇ ಹೇಳಿದ್ದು.
ಹ್ಞೂ
ಎದೆ ನೋವು ಅಂದ್ರೆ ಮಧ್ಯಭಾಗ ಉರಿ ಅಷ್ಟೇ, ಎದೆ ನೋವಲ್ಲ ಫುಲ್ಲು ಅಷ್ಟೇ ಉರಿ ಅಂತ ಹೇಳಿದ್ದಷ್ಟೇ.
ಹ್ಞೂ
ಮತ್ತೆ ಕರ್ಕೊಂಡು ಬಂದ್ವಿ ಯಾವಾಗಲೇ ರಿಲೇಟಿವ್ ಗಾಡಿಯಲ್ಲೇ.
ಹ್ಞೂ ಹ್ಞೂ.
ಅಷ್ಟೊತ್ತಿಗೆ ಇಲ್ಲಿ ಬರ್ಬೇಕಾದ್ರೆ ಡೆತ್ ಆಗಿಬಿಟ್ಲು.
ಎಲ್ಲಿ ಅಲ್ಲಿ ಹತ್ತಿರದಲ್ಲಿ ಯಾವುದೋ ಆಸ್ಪತ್ರೆ ಇಲ್ಲ?
ಇಲ್ಲಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ವಿ ಮೊನ್ನೆ.
ಹಾಂ ಹಾಂ
ಬಿ ಪಿ ಲೋ ಅಂತ ಅಷ್ಟೇ ಹೇಳಿದ್ರು.
ಬಡ್ಕಲ್ಲಿ ಕರ್ಕೋಗಿದ್ದು, ಅದ್ರ ಮೇಲೆ ಬನ್ಕಲ್ ಕರ್ಕೋದು,
ಮತ್ತೆ ಜ್ವರ ಏನು ಪ್ರಾಬ್ಲಮ್ ಇಲ್ಲ, ಕರ್ಕೊಂಡು ಹೋಗಿ ಮನೆಗೆ ಅಂದರು.
ಹಾಂ
ಬನ್ಕಲ್ಲು ರವಿ ಡಾಕ್ಟ್ರು ಮ ಇದು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ವಿ.
ಆದಮೇಲೆ ಇಲ್ಲಿ ಅಡ್ಮಿಟ್ ಮಾಡ್ಕ ಹೋಗಿ ಇದ್ದಾರೆ.
ಹಾಂ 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 ಹಾಂ. ಸರಿ, ಓಕೆ. ಇಲ್ಲ.
ಮಗಳು.
ಹಾಂ ಹಾಂ. ಏನು ಕೂಲಿ ಕೆಲಸ ಮಾಡ್ತಿಲ್ಲ?
ಹೌದು ಸರ್.
ಹಾಂ ಹಾಂ. ಯಾವ ನಿನ್ನೆ ಎಷ್ಟೊತ್ತಿಗೆ ಆಗಿದ್ದು ಅದು?
ಅದೊಂದು ಮೂರು ಆರೂವರೆಗೆ ಮೂರು
ಆರೂವರೆಗೆ ಇಲ್ಲಿ ಕರ್ಕೊ ಬಂದೆ ಸರ್.
ಹ್ಞೂ.
ಅಂದ್ರೆ ಅಲ್ಲಿ ಮರ ಬಿದ್ದಿತ್ತು, ಅದ್ರ ಅದರಿಂದ ಪ್ರಾಬ್ಲಮ್ ಆಗಿತ್ತು.
ಅದೇ.
ಸಬ್ಬೆನಲ್ಲಿಂದ
ಹಾಂ ಹಾಂ. ಮಳೆ ಬಂದು.
ಮಳೆ ಬಂದು ಪ್ರಾಬ್ಲಮ್ ಆಗಿತ್ತು.